ಈ EWS ಏನದಲ್ಲ, OBCಗಳು ಬೆನ್ನಿಗೆ ಹಾಕಿದ ಚೂರಿ. ಪ್ರತಿ ಸ್ಟ್ರಕ್ಚರ್ ಒಳಗೂ ಒಂದು ಜಾತಿ ಹೈರಾರ್ಕಿ ರೆಡಿ ಆಗೇ ಆಗ್ತದೆ. ನೀವು ಮಹಿಳೆ ಅಂದ ಕೂಡಲೇ ಮತ್ತಲ್ಲಿ ಬ್ರಾಹ್ಮಣ ಮಹಿಳೆ, ಒಕ್ಕಲಿಗ ಮಹಿಳೆ, ಲಿಂಗಾಯತ ಮಹಿಳೆ, ಮತ್ತೆ ಅಲ್ಲಿ ದಲಿತ ಮಹಿಳೆ ತಳಗೆ ಹೋಗ್ತಾಳೆ. ಇವರೇನು ದೊಡ್ಡ ಸ್ಥಿತಿಯಿಂದ ದೊಡ್ಡವರಾದವರಲ್ಲ, ದುಡ್ಡಿನಿಂದ ಅಧಿಕಾರದಿಂದ ದೊಡ್ಡವರಾದವರು. ಇವರ ಅಧಿಕಾರದ ಒಂದು ಬ್ಯಾಕ್ ಬೋನ್ ಬ್ರೇಕ್ ಆಗ್ತದೆ, ಅದಕ್ಕೆ ಇವ್ರು ಇದಕ್ಕೆ ಅಡ್ಡ ಆಗ್ತಾರೆ. ಯಾವ ರೀತಿ CRE ಸೆಲ್ದಿಂದ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡ ಅಂತ ನಿಜವಾಗಿ ಒಂದು ಬೆನಿಫಿಷಿಯರಿಗಳ ಮೇಲೆ ಯಾವ ರೀತಿ ಒಂದು ಅಟ್ಯಾಕ್ ಆಗ್ತದೆ, ಇದ್ರ ಬಗ್ಗೆ ಜನ ಭಾಳ ಕೇರ್ಫುಲ್ಲಾಗಿ ನೋಡಬೇಕು. ಹೊಸದಾಗಿ ಸೇರ್ಪಡೆಯಾಗುವ ಜಾತಿಗಳ ಮೇಲೆ ಅಟ್ಯಾಕ್ಗಳಾಗ್ತಾವು. ಇದಕ್ಕೆ ಒಂದು ಕಾನೂನಿನ ಮತ್ತು ಒಂದು ಲೀಗಲ್ ಆದ ಆಸ್ಪೆಕ್ಟ್ ಒಳಗೆ ಒಂದು ಅದನ್ನು ದಂಡಿಗೆ ಹಚ್ಚಬೇಕು. ನಿಮಗೆಲ್ಲರಿಗೂ ಗೊತ್ತು, ಅಧ್ಯಕ್ಷೀಯ ಭಾಷಣ ಅಂತಂದ್ರೆ ಅದೊಂದು ಆರ್ನಮೆಂಟಲ್ ಇದು ಇದ್ದಂಗೆ, ಜಾಸ್ತಿ ಮಾತಾಡೋಕೆ ಹೋಗಂಗಿಲ್ಲ. ಒಂದೇ ಏನು ಅಂತಂದರೆ, ನಿಂಗಪ್ಪ ಸರ್ ಮಾತಾಡುವಾಗ ಅವ್ರ ಮಾತಿನಾಗ ನಮಗೆಲ್ಲರಿಗೂ ಒಂದು ನೋವಂತೂ ಕಾಣಿಸ್ತು. ಅವ್ರು ಹೇಳಿದರು ನಾ ಇಮೋಷ್ನಲ್ ಸ್ಪೀಕರ್ ಅದೀನಿ ಅಂತ. ಆ ನೋವು ಏನಿತ್ತು ಅಂತಂದರೆ, ಆ ಪ್ರಯತ್ನ ಯಾವ ರೀತಿ ವ್ಯರ್ಥ ಆಗಾಕತ್ತದ ಅನ್ನೋದ್ರ ನೋವಿತ್ತದು. ಆ ಪ್ರಯತ್ನನ ರೆಕ್ಟಿಫೈ ಮಾಡಬಹುದಲ್ಲ, ಅದಕ್ಕೆ ಕಂಪ್ಲೀಟಾಗಿ ಹೊಸದು ಯಾಕೆ ಮಾಡಬೇಕು ಅಂತ. ಇದು ಖರೆ ಅನ್ನಿಸ್ತದ. ಇದು ನಾವು ಎಷ್ಟೋ ಸಲ ಡಿಬೇಟ್ಗೆ ಹೋದಾಗೂ ಇದನ್ನೇ ಮಾತಾಡಿದ್ದು. ನೀವು ಪ್ರತಿ ಸಲ ಒಬ್ಬರು ಅಬ್ಜೆಕ್ಷನ್ ತಂದಾಗೂ ಹೊಸದನ್ನೇ ಮಾಡ್ಕೋತ ಹೊಂಟ್ರೆ ಆ ಖರ್ಚಿಗೆ, ಮೊದಲನೇ ಗೋಷ್ಠಿ ಒಳಗೆ ಖರ್ಚಿನ ಬಗ್ಗೆನೂ ಮಾತು ಬಂತು. ನಂದು ಅಂದರೆ ಟ್ಯಾಕ್ಸ್ ಪೇಯರ್ದು ಒಂದೊಂದು ಪೈಸೆನೂ ಅದರೊಳಗೆ ಅಕೌಂಟೇಬಲ್ ಇರಬೇಕು ಅಂತ. ಇವು ಎಲ್ಲ ಆ್ಯಂಗಲ್ದಾಗೂ ವಿಚಾರ ಮಾಡಿದರೆ ಸರ್ ಹೇಳಿದರು, ಈ ಒಂದು ವರದಿನ ಅಟ್ಲೀಸ್ಟ್ ಬಿಡುಗಡೆ ಯಾಕೆ ಮಾಡಲಿಲ್ಲ? ನಮಗೆಲ್ಲರಿಗೂ ಗೊತ್ತಿರೋದು ಸಂಖ್ಯೆ ಸಂಖ್ಯೆ ಏನು ಬಂತು, ಸೋಷಿಯಲ್ ಮೀಡಿಯಾದಾಗ ಬಂತು, ಜನರ ಎದುರಿಗೆ ಪತ್ರಿಕೆಯೊಳಗೆ ಬಂತು, ಇದು ಒಂದು ಓವರಾಲ್ ನಂಬರ್ ಬಂತು. ಆದರೆ ಡಿಟೇಲಾಗಿ ಅದ್ರ ಬಗ್ಗೆ ಯಾವುದೋ ಒಂದು ಒಪಿನಿಯನ್ ಕೊಡೋಕೆ ಯಾಕೆ ಮನಸ್ಸು ಮಾಡಲಿಲ್ಲ ಅಂತಂದರೆ, ನಮ್ಮ ರಾಜಕಾರಣಿಗಳು ಇವತ್ತಿಗೆ ನಮ್ಮೂರ ಕಡೆ ಹೇಳ್ತಾರೆ ಕುಂಬಿ ಮೇಲೆ ಕೂತಾರ ಅಂತ. ಕುಂಬಿ ಮೇಲೆ ಕುಂತಾರೆ ಅವರು. ಆ ಕಡೊಂದು ಕಾಲದ ಈ ಕಡೊಂದು ಕಾಲದ, ಯಾರಿಗೂ ಎಲ್ಲಿ ಬೆನಿಫಿಟ್ ಆಗ್ತದೆ ಆ ಕಡೆ ಜಿಗಿತಾರೆ. ಇವರಿಗೆ ಕನ್ವಿಕ್ಷನ್ ಅನ್ನೋದಿಲ್ಲ. ಈ ಕನ್ವಿಕ್ಷನ್ ಅನ್ನೋದು ಇವ್ರೊಳಗೆ ತರಬೇಕು ಅಂತಂದರೆ ಜನ ರೋಡಿಗೆ ಬರಬೇಕು. ಜನ ರೋಡಿಗೆ ಬರ್ಬೇಕಂದ್ರೆ ಜನರಿಗೆ ಅವೇರ್ನೆಸ್ ಕೊಡಬೇಕು. ಜನರಿಗೆ ಅವೇರ್ನೆಸ್ ಅನ್ನೋದು ಇವತ್ತು ಮುಟ್ಟಾಕತ್ತಿಲ್ಲ. ಅದು ಮುಟ್ಟುವಂಥ ಕೆಲಸ ಇವತ್ತಾಗಬೇಕು. ಇವತ್ತು ಸಮೀಕ್ಷೆ ಸರಿ ಆಗಬೇಕಾದ್ರೆ ಏನು ಮಾಡಬೇಕು ಅನ್ನೋದು ಟೈಟಲ್ ಇರೋದ್ರಿಂದ ಬರೀ ಅದಕ್ಕಷ್ಟೇ ಒಂದು 4 ಪಾಯಿಂಟ್ಗಳು ಅವರಿಬ್ಬರು ಮಾತಾಡಿದ್ರಿಂದ ಸಮಪ್ ಮಾಡಿ ಹೇಳ್ತೀನಿ. ಆಮೇಲೆ ಮೊದಲನೇ ಗೋಷ್ಠಿದು ಒಂದೇ ಇಂಪಾರ್ಟೆಂಟ್ ಥಿಂಗ್, ಇದು ಎಲ್ಲದಕ್ಕಿಂತ ಮೊದಲು EWS ಬಗ್ಗೆ ಜನರಿಗೆ ಒಂದು ಸ್ವಲ್ಪ ಕರೆಕ್ಟಾದ ಒಪಿನಿಯನ್ ಕೊಡಬೇಕು. ಈ EWS ಏನದಲ್ಲ, OBCಗಳು ಬೆನ್ನಿಗೆ ಹಾಕಿದ ಚೂರಿ, ಇದು ಅವ್ರಿಗೆ ಗೊತ್ತಾಗೋ ಹಂಗೆ ಮಾಡಿದರೆ ಅದು ನಮ್ಮ ಯುವ ಜನರಿಗೆ ಹೆಂಗೆ ಆಗಿಬಿಟ್ಟದೆ, ಸ್ಟ್ರಕ್ಚರಲ್ ಸೊಸೈಟಿ ಬಗ್ಗೆ ಫಸ್ಟ್ ಮೊದಲನೇ ಗೋಷ್ಠಿಯೊಳಗೆ ಮಾತಾಡಿದಾಗ ಹೌದಲ್ಲ, ಯಾಕೆ ಹಂಗೆ ಕೊಡಬೇಕು ಅಂತ ಇವತ್ತಿನ ಯುವಕರು ಮಾತಾಡ್ತಾರೆ. ಟೋಟಲಿ ಬ್ಯಾಕ್ಗ್ರೌಂಡ್ ಅನ್ನೋದಿಲ್ಲ ಅವರಿಗೆ, ಟೋಟಲಿ ನಾಲೆಜ್ ಇಲ್ಲ. ಅವ್ರನ್ನ ದಡ್ರು ಅಂತ ಬೈಯೋದಕ್ಕಿಂತ ಆ ಸ್ಟ್ರಕ್ಚರಲ್ ನಾವು ಬೆನಿಫಿಟ್ ಕೊಟ್ಟರೆ ಅದರಿಂದ ಏನಾಗ್ತದೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಮಹಿಳೆಯರು, ರೈತರು, ಮುಸ್ಲಿಮರು ಎಲ್ಲ ಆ್ಯಂಗಲ್ದಿಂದ ನೀವು ಸ್ಟ್ರಕ್ಚರಲ್ ಆಗಿ ಬೆನಿಫಿಟ್ ಮೀಸಲಾತಿ ಕೊಟ್ಟರು ಆ ಪ್ರತಿ ಸ್ಟ್ರಕ್ಚರ್ ಒಳಗೂ ಜಾತಿ ಹೈರಾರ್ಕಿ ರೆಡಿ ಆಗ್ತದೆ ಅನ್ನುವಂಥ ಬೇಸಿಕ್ ನಾಲೆಜ್ ನಮ್ಮ ಹುಡುಗರಿಗಿಲ್ಲ. ಪ್ರತಿ ಸ್ಟ್ರಕ್ಚರ್ ಒಳಗೂ ಒಂದು ಜಾತಿ ಹೈರಾರ್ಕಿ ರೆಡಿ ಆಗೇ ಆಗ್ತದೆ. ನೀವು ಮಹಿಳೆ ಅಂದ ಕೂಡಲೇ ಮತ್ತಲ್ಲಿ ಬ್ರಾಹ್ಮಣ ಮಹಿಳೆ, ಒಕ್ಕಲಿಗ ಮಹಿಳೆ, ಲಿಂಗಾಯತ ಮಹಿಳೆ, ಮತ್ತೆ ಅಲ್ಲಿ ದಲಿತ ಮಹಿಳೆ ತಳಗೆ ಹೋಗ್ತಾಳೆ. ಇದನ್ನು ನಮ್ಮ ಹುಡುಗರಿಗೆ ಗೊತ್ತಾಗೋ ಹಂಗೆ ಮಾಡಬೇಕು. ಎರಡನೇ ಇಂಪಾರ್ಟೆಂಟ್ ಥಿಂಗ್, ಸಂಖ್ಯೆ ಯಾಕೆ ಎಲ್ಲಾನು ನಿರ್ಧರಿಸ್ತೈತಿ ಅಂತ ಜನ ಅಂದ್ಕೊಂಡ್ಬಿಟ್ಟಾರೆ. ನಮ್ಮ ಸಂಖ್ಯೆ ಕಡಿಮೆ ಆಗ್ಯದ ಅನ್ನೋ ಒಂದೇ ಕಾರಣಕ್ಕೆ ದೊಡ್ಡ ದೊಡ್ಡ ನಾಯಕರು ಈ ರಿಪೋರ್ಟ್ಗಳನ್ನು ಎಲ್ಲಿ ತನ ಒಂದು ಜಸ್ಟ್ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಒಂದು ಕ್ಲಾಸ್ನಾಗ ಒಬ್ಬ ಟೀಚರ್ ಬರ್ತಾನೆ, ಆ ಎಲ್ಲ ಹುಡುಗರಿಗೆ ಒಂದು ಮಾತು ಹೇಳ್ತಾನೆ, ಈ ಒಂದು 8 ಕ್ವಶನ್ ಸರಿಯಾಗಿ ಓದ್ಬಿಡ್ರಿ, ಎಕ್ಸಾಮಿಗೆ ಭಾಳ ಇಂಪಾರ್ಟೆಂಟ್ ಅದಾವ ಅಂತ. ಆ ಹುಡುಗರು ಏನು ಮಾಡ್ತಾರೆ, 8 ಕ್ವಶನನ್ನು ರಟ್ಟ ಹೊಡೆದು ಬಿಡ್ತಾರೆ, ಇವೇ ಬರ್ತಾವು ಅಂತ ಅನ್ಕೋತಾರೆ. ಆದರೆ ಎಕ್ಸಾಮ್ದಾಗ ಬೇರೆ ಕ್ವಶನ್ ಬರ್ತಾವೆ, ಆವಾಗ ಹುಡುಗರು ಬರೆಯಂಗಿಲ್ಲ, ಬಾಯ್ಕಾಟ್ ಮಾಡ್ತೀವಿ ಎಕ್ಸಾಮ್ ಬಲ್ತಾರೆ. ಹಂಗಂತಂದ್ರೆ ಎಕ್ಸಾಮ್ ಬರೀಲೇ ಇಲ್ಲ ಅಂದ್ರೆ ನೀವು ಪಾಸ್ ಆಗಂಗಿಲ್ಲಲ್ಲ. ಅಂದರೆ ಎಲ್ಲಿ ತನಕ ನಾವು ಓದಿದ ಕ್ವಶನ್ಗಳು ಇಲ್ಲಿ ಬರಂಗಿಲ್ಲ, ಅಲ್ಲಿ ತನಕ ನಾವು ಎಕ್ಸಾಮ್ ಬರೆಯಂಗಿಲ್ಲ. ಈ ಲೀಡರ್ಗಳು ಇದನ್ನು ಮಾಡಾಕತ್ತಾರೆ. ಅಂದರೆ ಇವ್ರ ಸಂಖ್ಯೆ ನಮ್ದು ಇಷ್ಟೈತಿ ಅಂತ ಪ್ರೊಜೆಕ್ಟ್ ಮಾಡ್ಕೊಂಡ್ಬಿಟ್ಟಾರೆ ಎಲ್ಲರ ಎದುರಿಗೆ. ಈ ರಿಪೋರ್ಟ್ ಬಂತು ಅಂದ್ರೆ ಆ ಸಂಖ್ಯೆ, ಅವ್ರೇನು ಮಹಲ್ ಕಟ್ಟ್ಯಾರ ಅದು ಕುಸೀತದ. ಅದು ಕುಸೀತು ಅಂತಂದ್ರೆ ಬೇರೆ ಬೇರೆ ಲೀಡರ್ಗಳು ಮುಂದೆ ಬರಬೇಕಾಗ್ತದೆ. ಆ ಲೀಡರ್ಗಳನ್ನು ತರಕ ಈ ರೊಕ್ಕ ಇರೋ ಲೀಡರ್ಗಳು, ಈ ನಾವು ದೊಡ್ಡ ಲೀಡರ್ ಅಂತ ಏನು ಕರಿತೀವಿ, ಇವರೇನು ದೊಡ್ಡ ಸ್ಥಿತಿಯಿಂದ ದೊಡ್ಡವರಾದವರಲ್ಲ, ದುಡ್ಡಿನಿಂದ ಅಧಿಕಾರದಿಂದ ದೊಡ್ಡವರಾದವರು. ಇವರ ಅಧಿಕಾರದ ಒಂದು ಬ್ಯಾಕ್ ಬೋನ್ ಬ್ರೇಕ್ ಆಗ್ತದೆ, ಅದಕ್ಕೆ ಇವ್ರು ಇದಕ್ಕೆ ಅಡ್ಡ ಆಗ್ತಾರೆ. ಈ ಒಂದು ಪ್ರೊಸೆಸನ್ನು ಕಡಿ ತನಕ ಹಿಂಗೆ ಆಗಕ್ಕೆ ಬಿಡಬಾರ್ದು. ಎಷ್ಟೇ ಇರಲಿ, ಯಾವುದೇ ಒಂದು ರಿಪೋರ್ಟ್ ಇರಲಿ, ಪ್ರತಿ ರಿಪೋರ್ಟು ಜನರ ದುಡ್ಡಿನಿಂದ ಮಾಡಿದ್ರಿಂದ ಅದು ಜನರಿಗೆ ಬರಲೇಬೇಕು. ಅದರೊಳಗೆ ಏನು ತಪ್ಪಾಗಿತ್ತು, ಹೊಸ ರಿಪೋರ್ಟ್ ಒಳಗೆ ಏನು ಸರಿ ಆಯಿತು, ಅದನ್ನು ಹೋಲಿಕೆ ಮಾಡೋಕ್ಕಾದ್ರೂ ಜನರ ಎದುರಿಗೆ ಎಲ್ಲ ರಿಪೋರ್ಟ್ಗಳು ಹೊರಗೆ ಬರಲೇಬೇಕು. ಇದಕ್ಕೆ ಜನ ಆಗ್ರಹ ಮಾಡಬೇಕು. ಎರಡನೇ ಒಂದು ಇನ್ನೊಂದು ಇಂಪಾರ್ಟೆಂಟ್ ಅಂದರೆ, ಇದು ನಾವು ಅಬ್ಸರ್ವ್ ಮಾಡಿದ್ದು, ಎಲ್ಲರೂ ಹೇಳಿದ್ದು, ಪ್ರತಿ ಒಂದು ಗ್ರೂಪ್ ಮಾಡ್ತಾರೆ, SC, ST, OBC ಎಲ್ಲ ಒಂದು ಗ್ರೂಪ್ ಮಾಡಿದಾಗ, ಸಮುದಾಯಗಳು ಮಾಡಿದಾಗ ಪ್ರತಿ ಗ್ರೂಪ್ನೊಳಗೂ ನೂರಾರು ಜಾತಿಗಳಿರ್ತಾವೆ. ಆ ನೂರಾರು ಜಾತಿ ಒಳಗೂ ಪ್ರಬಲ ಜಾತಿಗಳು ಒಂದಿಷ್ಟು ಇರ್ತಾವೆ. ಬರೀ ಓವರಾಲ್ ಪ್ರಬಲ ಅಲ್ಲ, ಸಮುದಾಯದ ಒಳಗಿನ ಪ್ರಬಲ ಜಾತಿಗಳು 60-65 ಜಾತಿಗಳು ಇರುವಂತಹ ST ಒಳಗೆ ನೀವು ನೋಡಿದರೆ ಅಧಿಕಾರದಾಗಿರೋರು ಒಂದೋ ಎರಡೋ ಜಾತಿಯವರು ಅಷ್ಟೇ ಅದಾರ ಇಡೀ ರಾಜ್ಯದ ತುಂಬ. ಅಂದರೆ ಉಳಿದ 40-60 ಜಾತಿ ಜನ ಅವ್ರು ಎಲ್ಲಿ ಅದಾರ, ಅವ್ರಿಗೆ ಯಾಕೆ ರಿಪ್ರೆಸೆಂಟೇಷನ್ ಇಲ್ಲ? ಈ ಪ್ರಬಲ ಜಾತಿಯವರು ಒಂದು ಸಲ ಬಂದುಬಿಟ್ರು ಅಂದರೆ, ಈಗ ಕಡಿ ತನಕ ಅವರೇ ಉಳಿತಾರೆ. ಈ ಜಾತಿಗಳ ಒಂದು ಸುಪ್ರೀಮಸಿಯನ್ನು ಎತ್ತಿ ಹಿಡಿಲಾಕ ಅಧಿಕಾರದ ಚುಕ್ಕಾಣಿಗಳು ಅವ್ರ ಕೈಯೊಳಗೆ ಇರ್ತಾವು. ಇದಕ್ಕೆ ಉದಾಹರಣೆ ಅಂತಂದರೆ CRE ಸೆಲ್ದ ಮಿಸ್ಯೂಸ್ ಮಾಡ್ಕೊಳ್ಳೋದು. ಯಾವ ರೀತಿ CRE ಸೆಲ್ದಿಂದ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡ ಅಂತ ನಿಜವಾಗಿ ಒಂದು ಬೆನಿಫಿಷಿಯರಿಗಳ ಮೇಲೆ ಯಾವ ರೀತಿ ಒಂದು ಅಟ್ಯಾಕ್ ಆಗ್ತದೆ, ಇದ್ರ ಬಗ್ಗೆ ಜನ ಭಾಳ ಕೇರ್ಫುಲ್ಲಾಗಿ ನೋಡಬೇಕು. ಇದರೊಳಗೆ ಇದು ಸರು ಹೇಳಿದರು, ಲಿಂಗಪ್ಪ ಸರು, 2.5 ಲಕ್ಷಕ್ಕೆ ಒಂದು ಸೀಟ್ ಬರಬೇಕು ಅಂತ. STಗೆ ಎಷ್ಟು ಸೀಟ್ ಅದಾವೆ? 16 ಏನಿರಬೇಕು. ಎಷ್ಟು ಜನ ಬೇರೆ ಜಾತಿಯವ್ರು ಅದಾರಂತ ನಿಮಗೆಲ್ಲರಿಗೂ ಗೊತ್ತು. ಇರೋದು ಒಂದೇ ಜಾತಿ ಬರ್ತದೆ. ಹಂಗಂತಂದರೆ ಉಳಿದವ್ರು ಏನು ಮಾಡಬೇಕು? ಆಮೇಲೆ ಹೊಸದಾಗಿ ಈ ಸಮೂಹದ ಬಗ್ಗೆ ಹೇಳಬೇಕು ಅಂತಂದರೆ ಸಮೀಕ್ಷೆ ಬಗ್ಗೆ ಎಲ್ಲ ಜಾತಿಗಳು ತಮ್ಮ ತಮ್ಮ ಹೊಸದಾಗಿ ಸೇರ್ಪಡೆ ಆಗೋಕ್ಕೆ ಒಂದು ಟೈಮ್ ಅಂತ ಕೊಟ್ಟಾರ. ಈಗ ಹೊಸದಾಗಿ ಸೇರ್ಪಡೆಯಾದ ಜಾತಿಗಳು ಹೆಸರಿಗೆ ಮಾತ್ರ ಸೇರ್ಪಡೆ ಆಗ್ತಾವ. ಸೇರ್ಪಡೆ ಆದ ಕೂಡಲೇ ಅವರಿಗೆ ಮೀಸಲಾತಿಯ ಬೆನಿಫಿಟ್ಟು ಎಕ್ಸ್ಟೆಂಡ್ ಆಗ್ತದ. ಮೀಸಲಾತಿ ಅವರಿಗೆ ಎಕ್ಸ್ಟೆಂಡ್ ಆಗಬೇಕು ಅಂದರೆ ಅವ್ರು ಮುಂದಿನ ಸಮೀಕ್ಷೆ ತನಕ ಕಾಯಬೇಕಾ ಅಥವಾ ಇದೇ ಸಮೀಕ್ಷೆಯೊಳಗೆ ಅವರನ್ನು ಮೀಸಲಾತಿ ಒಳಗೆ ಸೇರಿಸ್ತದ? ಇದು ಯಾಕೆ ಹೇಳ್ತೀನಿ ಅಂತಂದರೆ, ಬರೀ ಒಂದೇ ಎಕ್ಸಾಂಪಲ್ ಕೊಡಬೇಕು ಅಂದರೆ, ಈಗ ತಳವಾರ ಪರಿವಾರ ಸೇರಿಸಿದರು. ಸೇರಿಸಿದ ಮೇಲೆ ನಾರ್ತ್ ಕರ್ನಾಟಕದಾಗ ಒಂದಿಷ್ಟು ಜನ ಮೊದಲಿನಿಂದನೂ ಅದೇ ಜಾತಿಯವರಿದ್ದರು. ಆ ಜಾತಿಯವರು ಹೊಸದಾಗಿ ಸೇರ್ಪಡೆ ಆಗ್ಯಾರ, ಅವರು ಒರಿಜಿನಲ್ ತಳವಾರ ಪರಿವಾರ ಅಲ್ಲ ಅಂತೇಳಿ ಅವ್ರ ಮೇಲೆ ಮತ್ತೆ ಕೇಸುಗಳಾಗಕತ್ತಾವು. ಈ ಥರ ಪ್ರತಿ ಜಾತಿ ಸಮೂಹದೊಳಗೂ ಹೊಸದಾಗಿ ಸೇರ್ಪಡೆಯಾಗುವ ಜಾತಿಗಳ ಮೇಲೆ ಅಟ್ಯಾಕ್ಗಳಾಗ್ತಾವು. ಇದಕ್ಕೆ ಒಂದು ಕಾನೂನಿನ ಮತ್ತು ಒಂದು ಲೀಗಲ್ ಆದ ಆಸ್ಪೆಕ್ಟ್ ಒಳಗೆ ಒಂದು ಅದನ್ನು ದಂಡಿಗೆ ಹಚ್ಚಬೇಕು.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇನ್ನು ಒಂದು ಇಂಪಾರ್ಟೆಂಟ್ ಥಿಂಗು, ನಮ್ಮ ಪ್ರಧಾನಮಂತ್ರಿಗಳು ಹೇಳಿದರು, ಸರ್ಕಾರಿ ನೌಕರಿಗಳನ್ನು ಬಿಡಬೇಕು, ಎಲ್ಲರೂ ಸ್ವಾವಲಂಬಿ ಆಗಬೇಕು, ಪಕೋಡಾನು ಮಾರಬೇಕು, ಅದನ್ನು ಮಾರಬೇಕು ಅಂತ. ಸರ್ಕಾರಿ ನೌಕರಿಗಳು ಓಕೆ 7.5 ಲಕ್ಷದಿಂದ 5 ಲಕ್ಷಕ್ಕೆ ಬಂದಾವಂತ ಸರ್ ಹೇಳಿದರು. ಹೌದು, ಬರ್ತಾ ಕಡಿಮೆ ಆಗಾಕತ್ತಾವು. ಇದ್ರ ಬಗ್ಗೆ ಸಂಖ್ಯೆನೂ ಹೇಳಿದರು. ಹಂಗಂಥೇಳಿ ಹುಡುಗರನ್ನು ಅಥವಾ ನಮ್ಮ ಮಕ್ಕಳನ್ನು ಸರ್ಕಾರಿ ಒಂದು ಕ್ಷೇತ್ರದಿಂದ ದೂರ ಇಡೋ ಪ್ರಯತ್ನ ಮಾಡಬಾರ್ದು. ಯಾಕೆ ಮಾಡಬಾರ್ದು ಅಂತಂದರೆ, ಪ್ರತಿ ಒಬ್ಬ ದಲಿತ, ದಮನಿತ ಅಥವಾ ಆದಿವಾಸಿ ಅತೀ ಮಾರ್ಜಿನಲೈಸ್ಡ್ ಆದಂತಹ ಸಮೂಹದ ವ್ಯಕ್ತಿನೂ ಸರ್ಕಾರದೊಳಗೆ ಇದ್ರೆ ಮಾತ್ರ ಎಲ್ಲರಿಗೂ ಸರಿಯಾದ ಪಾಲಿಸಿ ಬೆನಿಫಿಟ್ಗಳು ಮುಟ್ಟಾಕ ಸಾಧ್ಯ ಆಗ್ತದೆ. ಇಲ್ಲಿ ಪಾಲಿಸಿ ಮಾಡೋರು ಬ್ಯೂರೋಕ್ರಾಟ್ಸ್ ಇರ್ತಾರೆ. ಬ್ಯೂರೋಕ್ರಾಟ್ಸ್ ಒಳಗೆ ನಮ್ಮ ಜನಾಂಗದವರು ಬೇರೆಯವರು ಇರಲಿಲ್ಲ ಅಂತಂದರೆ, 4 ಜನ ಇವರೆಲ್ಲ ಏನು ಅಂದ್ಕೊಂಡ್ಬಿಟ್ಟಿರ್ತಾರೆ, ಸ್ವಾವಲಂಬಿ, Make in India, Buy India ಅಂತ ಹೊರಗೆ ಕಳಿಸ್ಬಿಟ್ರೆ, ಪಾಲಿಸಿ ಮಾಡೋರೊಳಗೆ ಮತ್ತೆ ಯಾರು ದಮನಿತರಿರ್ತಾರೆ ಅವರೇ ಕೊಡ್ತಾರೆ. ಅವರೇ ಕೂತು ಉಳಿದ ಎಲ್ಲ ಸಮುದಾಯಗಳ ಬೆನಿಫಿಟ್ಟಿಗೆ ಒಂದು ಪಾಲಿಸಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಇದನ್ನು ಮಾಡಬೇಕು ಅಂತಂದರೆ ಪ್ರತಿಯೊಂದು ಮಾರ್ಜಿನಲೈಸ್ಡ್ ಕಮ್ಯುನಿಟಿನೂ ಸರ್ಕಾರದ ಒಳಗೆ ಪ್ರತಿನಿಧಿಯಾಗಿ, ಸಣ್ಣದೇ ಜಾಬ್ ಇರಲಿ ಯಾವುದೇ ಜಾಬ್ ಇರಲಿ, ಅವರು ಪಾರ್ಟಿಸಿಪೇಟ್ ಮಾಡಲೇಬೇಕು. ಮಕ್ಕಳನ್ನು ಸರ್ಕಾರಿ ಜಾಬ್ದಿಂದ ದೂರ ಮಾಡೋ ಪ್ರಯತ್ನ ಮಾಡೋದು ಬೇಡ. ಆದರೆ ಅದೇ ಅಂತ್ಯ ಅಂತ ಅವ್ರಿಗೆ ಹೇಳೋದನ್ನು ಬೇಡ. ಇದಿಷ್ಟೇ ಇದರದ ಲಿಮಿಟೇಷನ್ ಬಗ್ಗೆ ಅದೆಲ್ಲನೂ ಸರ್ ಹೇಳಿದರು. ಈಗ ಅದ್ರ ಬಗ್ಗೆ ಎಲ್ಲ ಮಾತಾಡಬೇಕು ಅಂದರೆ ಹೊಸ ಹೊಸ ಸೀಟ್ಗಳು ಕ್ರಿಯೇಟ್ ಆದಂಗೆ ಮತ್ತೆ ಮತ್ತೆ ದಮನಿತ ಸಮುದಾಯಗಳೇ ಅದು ಆ ಬೆನಿಫಿಟನ್ನು ತೊಗೊಳ್ಳಕ್ಕೆ ಬಿಡಬಾರ್ದು. ಇದು ಎಲ್ಲದಕ್ಕೂ ಪ್ರತಿಯೊಂದು ಸಮುದಾಯದ ಲೀಡರ್ಗಳು ಆಯಾ ಜನಸಂಖ್ಯೆಗೆ ಆಯಾ ಜನರಿಗೆ ಅದರ ತಿಳಿವು ನೀಡುವಂಥ ಪ್ರಯತ್ನ ಮಾಡಬೇಕು. ಯಾವುದೂ ಬೆನಿಫಿಟ್ ಇರಲಾರ್ದೆ, ಸರ್ಕಾರದೊಳಗೆ ಮಂತ್ರಿಗಳು ನಮ್ಮವ್ರು ಇರಲಾರ್ದೆ ಏನೂ ಆಗೋದಿಲ್ಲ ಅನ್ನುವಂಥ ಕಾಲದೊಳಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಒಂದು ಕನ್ವಿಕ್ಷನ್ದಿಂದ ಮಿಲ್ಲರ್ ಕಮಿಟಿ ರಿಪೋರ್ಟ್ ಮಾಡಿಸಿದ್ರು. ಅವ್ರಿಗೇನು ಬೆನಿಫಿಟ್ ಇತ್ತ, ಅವ್ರಿಗೇನಾರೆ ಅವ್ರು ಎಷ್ಟೇ ಆದರೂ ರಾಜ ಒಂದು ಯಾವುದೋ ಬೆನಿಫಿಟ್ನಾಗ ನಡೀತಿತ್ತು. ಅಂಥ ಟೈಮ್ನಾಗೂ ಒಂದು ಕನ್ವಿಕ್ಷನ್ದಿಂದ ಮಾಡಿದರು. ಇವತ್ತಿನ ದಿವಸ ಎಲ್ಲ ಬೆನಿಫಿಟ್ ಇದ್ದು, constitution ಇದ್ದು, ನಾವು ಸಂವಿಧಾನದ ಪ್ರಮಾಣ ತಗೊಂಡು ಬರೇ ನಮ್ಮ ಜಾತಿಯ ಲೀಡರಾಗಿ ಬೆಳೆಯೋದನ್ನು ನಮ್ಮ ಲೀಡರ್ಗಳು ಕಡಿಮೆ ಮಾಡಿ ಸಮುದಾಯದ ಲೀಡರ್ ಆಗಿ ಬೆಳೆದು ಪ್ರತಿ ಸಮುದಾಯಕ್ಕೂ ನಾನೇ ಚೀಫ್ ಮಿನಿಸ್ಟರು, ಪ್ರತಿ ಸಮುದಾಯನೂ ನಾ ವೋಟ್ ಮಾಡ್ಯಾರ ನನಗೆ ಅನ್ನೋದು ಒಂದು ಅವ್ರ ತಲೆಯೊಳಗಿತ್ತು ಅಂತಂದರೆ ಈ ಲೀಡರ್ಗಳು ಪ್ರಾಪರಾಗಿ ಲೀಡರ್ಗಳಾಗಿ ಹೊರಗೆ ಬರ್ತಾರೆ. ಈ ನಮ್ಮ ಎಲ್ಲ ಸರ್ಗಳಾಗಲಿ ಅಥವಾ ಈ ಮುಂಜಾನೆಯಿಂದ ನಡೆದಂಥವ್ರು ಮಾತಾಡಿದ್ದ ಎಲ್ಲ ಮಾತಿಗೂ ಒಂದು ಬೆಲೆ ಸಿಗ್ತದೆ, ಒಂದು ತಾರ್ಕಿಕ ಅಂತ ಕಾಣ್ತದೆ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.